ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Supreme Court ಚುನಾವಣಾ ಬಾಂಡ್ಗಳನ್ನು ರದ್ದು ಮಾಡೋ ಮೂಲಕ ಐತಿಹಾಸಿಕ ನಿರ್ಧಾರ ತಗೊಂಡಿದೆ. ಇದು ಪಾರದರ್ಶಕತೆಗೆ ಸಿಕ್ಕ ಜಯ, ಪ್ರಜಾಪ್ರಭುತ್ವದ ಮೂಲ ತಿರುಳಿಗೆ ಸಿಕ್ಕ ಗೆಲುವು. ಯಾಕೆ ಈ ರೀತಿ ಹೇಳಕ್ಕೆ ಏನು ಕಾರಣ? ಎಲೆಕ್ಟ್ರಲ್ ಬಾಂಡ್ಗಳಿಂದ ಪಕ್ಷಗಳಿಗೆ ಎಷ್ಟು ದುಡ್ಡು ಹೋಗ್ತಾ ಇತ್ತು? B J P, Congress, AAP, T M C ಯಾವ್ಯಾವ ಪಕ್ಷದ ಹತ್ರ ಎಷ್ಟು ದುಡ್ಡಿದೆ? ಯಾವ ರಾಜ್ಯದಿಂದ ರಾಜಕೀಯ ಪಕ್ಷಗಳಿಗೆ ಹೆಚ್ಚು ದೇಣಿಗೆ ಹರಿದು ಬರುತ್ತೆ? ಚುನಾವಣಾ ಬಾಂಡ್ ನಿಷೇಧದ ನಂತರ ರಾಜಕೀಯ ಪಕ್ಷಗಳ ಗತಿಯೇನು? ರಾಜಕೀಯ ಪಕ್ಷಗಳು ಜನರ ದೇಣಿಗೆಯಿಂದಲೇ ನಡೆಯೋದು ಮುಖ್ಯ ಯಾಕೆ? ಅಮೆರಿಕ, ಬ್ರಿಟನ್ನಲ್ಲಿ ಪಕ್ಷಗಳು ಹೇಗೆ ನಡೀತಾವೆ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋ ಆರಂಭ ಮಾಡೋಕ್ಕೂ ಮೊದಲು ಈ ಎಲೆಕ್ಟರಲ್ ಬಾಂಡ್ಗಳು ಯಾಕೆ ಬ್ಯಾನ್ ಆದವು, Supreme Court ಈ ನಿರ್ಧಾರಕ್ಕೆ ಯಾಕೆ ಬಂತು ಅನ್ನೋದಕ್ಕೆ ಒಂದಿಷ್ಟು ಡೇಟಾ ನೋಡ್ಬಿಡೋಣ. ಸುಪ್ರೀಂ ಕೋರ್ಟ್ನಲ್ಲಿ ಚುನಾವಣಾ ಆಯೋಗ ಕೊಟ್ಟಂತ ಅಫಿಷಿಯಲ್ ಫಿಗರ್ಸ್ ನಾವೀಗ ನೋಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಎಲೆಕ್ಟ್ರಲ್ ಬಾಂಡ್ ಸ್ಕೀಮ್ ಜಾರಿಗೆ ಬಂತು. ಅವತ್ತಿನಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರವರೆಗೆ ಬಾಂಡ್ ಮೂಲಕ ಯಾವ್ಯಾವ ಪಕ್ಷಕ್ಕೆ ಎಷ್ಟು ಹಣ ಬಂದಿದೆ ಅನ್ನೋ ಡೇಟಾ ಇಲ್ಲಿದೆ. ಆ ಪ್ರಕಾರ ಆರು ವರ್ಷದಲ್ಲಿ ಒಟ್ಟಾರೆ ಭಾರತದ ರಾಜಕೀಯ ಪಕ್ಷಗಳು Bonds ಮೂಲಕ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ ಪಡೆದಿವೆ. ಅಂದ್ರೆ ಆಲ್ಮೋಸ್ಟ್ ಒಂಬತ್ತು ಸಾವಿರ ಕೋಟಿ ರೂಪಾಯಿ. ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇದು ಚುನಾವಣಾ ಆಯೋಗ ಕೊಟ್ಟಿರೋ ಮಾಹಿತಿ. ಆದರೆ A D R, Association for Democratic Reforms, electoral bond ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಪಿಟಿಷನ್ ಹಾಕ್ತವರು ಇವರೇ. ಪ್ರತಿ ಸಲ ಬಾಂಡ್ ಇಶ್ಯೂ ಆದಾಗಲೂ ಅವುಗಳನ್ನು ಟ್ರ್ಯಾಕ್ ಮಾಡಿದ್ದಾರೆ. ಸೊ ಇವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಈ ಸಂಖ್ಯೆ ಒಂಬತ್ತಲ್ಲ ಹದಿನಾರು ಸಾವಿರದ ಐನೂರ ಹದಿನೆಂಟು ಕೋಟಿ ರೂಪಾಯಿ ಅಂತ ಇವರು ಹೇಳ್ತಿದ್ದಾರೆ. ಯಾಕಂದರೆ ಚುನಾವಣಾ ಆಯೋಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಯನ್ನು ಇನ್ನೂ ಸೇರಿಸಿಲ್ಲ. ಚುನಾವಣಾ ವರ್ಷ ಆಗಿರೋದ್ರಿಂದ ಈ ಟೈಮ್ನಲ್ಲೇ ಹೆಚ್ಚು ಫಂಡಿಂಗ್ ಬರೋದು ಅನ್ನೋದನ್ನು ಕೂಡ ಮೈಂಡಲ್ಲಿ ಇಟ್ಕೋಬೇಕು ನಾವು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಸ್ನೇಹಿತರೆ, ರಾಜಕೀಯ ಪಕ್ಷಗಳಿಗೆ ದುಡ್ಡು ಎಷ್ಟೆಷ್ಟು ಬಂದಿದೆ, ಪರ್ಸೆಂಟೇಜ್ ವೈಸ್ ಎಷ್ಟು ಅಂತ ಒಂದು ಪಟ್ಟಿಯನ್ನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಚುನಾವಣಾ ಆಯೋಗ ಕೊಟ್ಟಿರುವ ಮಾಹಿತಿಯನ್ನು ನಾವೀಗ ನೋಡ್ತಾ ಹೋಗ್ತಾ ಇದ್ದೀವಿ. ಎಲೆಕ್ಟ್ರಲ್ ಬಾಂಡ್ ಮೂಲಕ ಪಡೆದ ಒಟ್ಟು ಹಣದಲ್ಲಿ BJP ಗೆ ದೊಡ್ಡ ಪಾಲು ಹೋಗಿದೆ. ಇದುವರೆಗೂ BJP ಆರು ಸಾವಿರದ ಐನೂರ ಅರವತ್ತಾರು ಕೋಟಿ ರೂಪಾಯಿ ಪಡೆದಿದೆ. ಒಟ್ಟಾರೆ ಬಾಂಡ್ ಮೂಲಕ ಬಂದಿರೋ ದೇಣಿಗೆಯಲ್ಲಿ ಐವತ್ನಾಲ್ಕು ಪರ್ಸೆಂಟ್ BJP ಗೆನೇ ಹೋಗಿದೆ.
BJP ಬಿಟ್ಟರೆ ಎರಡನೇ ಸ್ಥಾನದಲ್ಲಿ Congress ಪಾರ್ಟಿ ಇದೆ. Congress ಹೊರಗಡೆ ಚುನಾವಣೆ ಬಾಂಡನ್ನು ಸಂವಿಧಾನ ಬಾಹಿರ, ಇದು Modi ಸರ್ಕಾರದ ಸ್ಕ್ಯಾಮ್, ಹಾಗೆ ಹೀಗೆ ಅಂತೆಲ್ಲ Congress ಹೇಳಿದೆ. ಎಡಪಕ್ಷಗಳು ಕೂಡ ಹೀಗೆ ಟೀಕೆ ಮಾಡಿದ್ವು. ಆದರೆ ಅವರು ನಾವು ಬಾಂಡ್ ಮೂಲಕ ದೇಣಿಗೆ ಮುಟ್ಟಲ್ಲ ಅಂತ ಅದರಿಂದ ದೂರನೇ ಉಳ್ಕೊಂಡ್ರು, ತಗೊಂಡಿಲ್ಲ. ಆದರೆ Congress ಹಾಗೆ ಮಾಡಲಿಲ್ಲ, ಹೊರಗೆ ವಿರೋಧಿಸಿದ್ರು. ಒಳಗೊಳಗೆ ಅವರು ಕೂಡ ಚುನಾವಣಾ ಬಾಂಡ್ನ ಫಲಾನುಭವಿ. ಆದರೆ ಪಾಲು ಕಮ್ಮಿ ಇದೆ ಅಷ್ಟೇ. ಒಟ್ಟಾರೆ ಬಾಂಡ್ಗಳಲ್ಲಿ Congress ಗೆ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಅಷ್ಟೇ ದೇಣಿಗೆ ಹೋಗಿದೆ. Congress ಸಾವಿರದ ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ದುಡ್ಡನ್ನು ಪಡೆದಿದೆ. ಉಳಿದಂತೆ ಟಿ ಎಂ ಸಿ ಒಂದು ಸಾವಿರ ಕೋಟಿ ಪಡೆದಿದೆ. ಇದು ಬಹಳ ಆಶ್ಚರ್ಯ. ಇಡೀ ದೇಶದಲ್ಲಿರೋ Congress ಪಾರ್ಟಿ, ಅದ ಎಲ್ಲ ಕಡೆ ಅಧಿಕಾರದಲ್ಲಿ ಇಲ್ಲದೇ ಇರ್ಬೋದು, ಬಟ್ ಪ್ರೆಸೆನ್ಸ್ ಇರೋ Congress ಪಾರ್ಟಿ, ಒಂದೇ ಒಂದು ರಾಜ್ಯದಲ್ಲಿರೋ ಟಿ ಎಂ ಸಿ ಹೆಚ್ಚು ಕಮ್ಮಿ ಸೇಮ್ ದುಡ್ಡನ್ನು ಪಡೆದಿದ್ದಾರೆ. ಬಿ ಆರ್ ಎಸ್ ಒಂಬೈನೂರ ಹನ್ನೆರಡು ಕೋಟಿ, ಅಗೇನ್ ಒಂದು ಸ್ಟೇಟ್ ಪಾರ್ಟಿ ಇದು. ಬಿ ಜೆ ಡಿ ಒಡಿಶಾದಂಥ ರಾಜ್ಯದ ಪಕ್ಷ, ಪ್ರಾದೇಶಿಕ ಪಕ್ಷ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ. ಡಿ ಎಂ ಕೆ ಆರುನೂರ ಹದಿನಾರು ಕೋಟಿ. ಸ್ಪಷ್ಟವಾಗಿ ನಮಗಿಲ್ಲಿ ಬಿ ಜೆ ಪಿಗೆ ಅಪರ್ ಹ್ಯಾಂಡ್ ಸಿಕ್ಕಿರೋದು, ಅವರಿಗೆ ಜಾಸ್ತಿ ದುಡ್ಡು ಬಂದಿರೋದು ನಮಗೆ ಕಾಣಿಸುತ್ತೆ. Congress, ಆಪ್ ಸೇರಿದಂತೆ ಉಳಿದೆಲ್ಲ ಪಕ್ಷಗಳಿಗೆ ಬಂದಿರೋ ಹಣ ಸೇರಿಸಿದ್ರೂ ಕೂಡ ಬಿ ಜೆ ಪಿಗೆ ಬಂದಿರೋ ಮೊತ್ತವೇ ಜಾಸ್ತಿ ಇದೆ. ಓಕೆ, ಎಲ್ಲರಿಗೂ ಸೇಮ್ ಕೊಡಬೇಕು ಆ ಥರ ಏನಿಲ್ಲ. ಯಾವ ಪಕ್ಷ ಸೂಕ್ತ ಅನಿಸುತ್ತೋ ಆ ಪಕ್ಷಕ್ಕೆ ಜಾಸ್ತಿ ಕೊಡೋದು ತಪ್ಪು ಕೂಡ ಅಲ್ಲ, ಆ ರೀತಿ ಕೊಡಬಹುದು. ಆದರೆ ಪ್ರಾಬ್ಲಮ್ ಇರೋದು ಅದಲ್ಲ. BJP ಜಾಸ್ತಿ ಬಂದಿದೆ, ಅವರಿಗೆಲ್ಲ ಕಮ್ಮಿ ಬಂದಿದೆ, ಅದಕ್ಕೆ ಪ್ರಾಬ್ಲಮ್ ಅಲ್ಲ. ಯಾರು ಕೊಡ್ತಿದ್ದಾರೆ ಅನ್ನೋದು ಪಬ್ಲಿಕ್ ಇಲ್ಲ, ಜನಕ್ಕೆ, ಮತದಾರನಿಗೆ, ಪ್ರಜಾಪ್ರಭುತ್ವದ ಬಾಸ್ ಆಗಿರೋ ಪ್ರಜೆಗೆ ಗೊತ್ತಾಗ್ತಿಲ್ಲ, ಗುಟ್ಟಾಗಿ ನಡೀತಾ ಇದೆ. ಇದರಿಂದ ಮುಂದೆ ಕೊಟ್ಟವರು ಮತ್ತು ತಗೊಂಡವ್ರ ನಡುವೆ ಡೀಲ್ ಆದರೂ ಗೊತ್ತಾಗಲ್ಲ ಅನ್ನೋದಷ್ಟೇ ಇಲ್ಲಿರೋ ಆಕ್ಷೇಪ. ನಾಡ್ದು Congress ಸಿಗೆ ಇದಕ್ಕಿಂತ ಜಾಸ್ತಿ ಬರ್ಬೋದು, Congress ಪವರ್ಲಿದ್ದಾಗ ಅವ್ರಿಗೂ ಜಾಸ್ತಿ ಬರ್ತಾ ಇತ್ತು. ಬಟ್ BJP ಪವರ್ಲಿರ್ಬೇಕಾದ್ರೆ ತುಂಬ ಜಾಸ್ತಿ ಬಂದಿದೆ. ತುಂಬ ಜಾಸ್ತಿ ಬಂದಿರೋದು ಪ್ರಾಬ್ಲಮ್ ಅಲ್ಲ, ಅಗೇನ್ ಹೇಳ್ತಾ ಇದ್ದೀವಿ, ಯಾರು ಕೊಟ್ಟಿದ್ದು ಅನ್ನೋದು ಗುಟ್ಟಾಗಿರೋದು ಇಲ್ಲಿ ಪ್ರಾಬ್ಲಮ್. ಓಕೆ, ನಾವೀಗ ಈ ವರದಿಯಲ್ಲಿ ಮುಂದುವರಿಯೋಣ. ಯಾವ ರಾಜ್ಯಗಳಿಂದ ಜಾಸ್ತಿ ಬರ್ತಿದೆ ನೋಡಿದ್ರೆ ಮುಂಬೈ ಅಥವಾ ಮಹಾರಾಷ್ಟ್ರ ಟಾಪ್ನಲ್ಲಿದೆ. ಮುಂಬೈನಿಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ಹರಿದು ಹೋಗಿದೆ. ವಾಣಿಜ್ಯ ನಗರಿ ಅಂತ ಸುಮ್ಮನೆ ಕರೆಸ್ಕೊಳ್ಳುತ್ತಾ? ಹಾಗಾಗಿ ಉಳಿದಂತೆ ಹೈದರಾಬಾದ್ನಿಂದ ಮೂರು ಸಾವಿರದ ಐನೂರ ಐವತ್ನಾಲ್ಕು ಕೋಟಿ, ಕೋಲ್ಕತ್ತಾದಿಂದ ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಕೋಟಿ, ದಿಲ್ಲಿಯಿಂದ ಎರಡು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ, ಹಾಗೆ ಚೆನ್ನೈನಿಂದ, ಗಾಂಧಿನಗರ ಗುಜರಾತ್ನಿಂದ ಆರುನೂರು ಕೋಟಿ ಚಿಲ್ಲರೆ ಹೋಗಿದೆ. ಆದರೆ ಬೆಂಗಳೂರಿಂದ ಸ್ವಲ್ಪ ಕಮ್ಮಿನೇ ಹೋಗಿದೆ, ನಮ್ಮ ಜನ ಜಾಸ್ತಿ ದುಡ್ಡು ಬಿಚ್ಚಿಲ್ಲ, ಮುನ್ನೂರ ಇಪ್ಪತ್ತೇಳು ಕೋಟಿ ಅಷ್ಟೇ ಹೋಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಯಾರಿಂದ ಹೆಚ್ಚು ದುಡ್ಡು ಬಂದಿದೆ, ಕಂಪನಿಗಳು ಜಾಸ್ತಿ ದೇಣಿಗೆ ಕೊಟ್ಟಿದ್ದಾರಾ ಅಥವಾ ವೈಯಕ್ತಿಕವಾಗಿ ಜನ ಜಾಸ್ತಿ ಕೊಟ್ಟಿದ್ದಾರಾ ಅಂತ ನೋಡಿದಾಗ ಕಾರ್ಪೊರೇಟ್ ಕಂಪನಿಗಳಿಂದಲೇ ಹೆಚ್ಚು ಬಂದಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಕಂಪನಿಗಳೇ ರಾಜಕೀಯ ಪಕ್ಷಗಳಿಗೆ ಫಂಡಿಂಗ್ ಮಾಡಿವೆ. ತುಂಬ ಮುಖ್ಯವಾಗಿರೋ ವಿಚಾರ ಇದು. ಯಾಕಂದರೆ ಎಲೆಕ್ಟರಲ್ ಬಾಂಡ್ ಜಾರಿ ಮಾಡಬೇಕು ಅಂದರೆ ಸರ್ಕಾರ ಗೌಪ್ಯತೆ ಇಲ್ಲದೆ ಇರೋದ್ರಿಂದ ಜನ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡೋಕೆ ಮುಂದಾಗ್ತಾ ಇಲ್ಲ. ಚುನಾವಣಾ ಬಾಂಡ್ನಿಂದ ಮುಕ್ತವಾಗಿ ಯಾರಿಗೆ ಬೇಕಾದರೂ ಅವರು ಫಂಡಿಂಗ್ ಮಾಡಬಹುದು ಅಂತ ಹೇಳಿದರು. ಆದರೆ ಇಲ್ಲಿ ನೋಡಿದ್ರೆ ಜನರಿಗಿಂತ ಹೆಚ್ಚು ದೊಡ್ಡ ದೊಡ್ಡ ಕಂಪನಿಗಳ ಮೂಲಕ ಬಂದಿರೋ ಹಣವೇ ಜಾಸ್ತಿ.
ವೈಯಕ್ತಿಕವಾಗಿ ಜನ ಕೊಟ್ಟಿರೋದು ತುಂಬ ಕಮ್ಮಿ ಇದೆ. ಯಾವ ಮುಖಬೆಲೆಯ ಬಾಂಡ್ಗಳು ಹೆಚ್ಚು ಮಾರಾಟ ಆಗಿವೆ ಅಂತ ನೋಡಿದ್ರೂ ಕೂಡ ನಿಮಗಿದು ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಈಗ ಒಂದು ಸಾವಿರ ಮುಖಬೆಲೆಯ ನೂರ ಐವತ್ತೊಂಬತ್ತು ಬಾಂಡ್ ಮಾತ್ರ ಮಾರಾಟ ಆಗಿದೆ. ಅಂದರೆ ಒಂದೂವರೆ ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ. ಹತ್ತು ಸಾವಿರ ಮುಖಬೆಲೆದು ಇನ್ನೂರ ಅರವತ್ನಾಲ್ಕು ಬಾಂಡ್ಗಳು ಮಾರಾಟ ಆಗಿವೆ. ಅಂದರೆ ಇಪ್ಪತ್ತಾರು ಲಕ್ಷದ ನಲವತ್ತು ಸಾವಿರ. ಒಂದು ಲಕ್ಷ ಮುಖಬೆಲೆದು ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು ಬಾಂಡ್ಗಳು ಮಾರಾಟ ಆಗಿವೆ. ಮೂವತ್ತ್ನಾಲ್ಕು ಕೋಟಿ ಐವತ್ತ್ಮೂರು ಲಕ್ಷ ಆಗುತ್ತೆ. ಹತ್ತು ಲಕ್ಷ ಮುಖಬೆಲೆದು ಎಂಟು ಸಾವಿರದ ಐದುನೂರ ಇಪ್ಪತ್ತ್ಮೂರು ಬಾಂಡ್ಗಳು ಮಾರಾಟ ಆಗಿವೆ. ಅಂದರೆ ಎಂಟುನೂರ ಐವತ್ತೆರಡು ಕೋಟಿ ಆಗುತ್ತೆ. ಒಂದು ಕೋಟಿ ಮುಖಬೆಲೆದು ಹದಿನೈದು ಸಾವಿರದ ಆರುನೂರ ಮೂವತ್ತೊಂದು ಬಾಂಡ್ಗಳು ಮಾರಾಟ ಆಗಿವೆ. ಇದು ಹದಿನೈದು ಸಾವಿರದ ಆರುನೂರ ಮೂವತ್ತೊಂದು ಕೋಟಿಗೆ ತಲುಪತ್ತೆ. ಸೊ ಇಲ್ಲಿ ಕೋಟಿ ಲಕ್ಷಗಳಲ್ಲೇ ಜಾಸ್ತಿ ಕೊಟ್ಟಿದ್ದಾರೆ. ಒಂದು ಕೋಟಿದು ಹದಿನೈದು ಸಾವಿರಕ್ಕೂ ಅಧಿಕ ಮಾರಾಟ ಆಗಿದೆ. ಹಾಗಾದರೆ ರಾಜಕೀಯ ಪಕ್ಷಗಳಿಗೆ ಕೋಟಿಗಟ್ಟಲೆ ಒಂದು ಕೋಟಿಗೂ ಅಧಿಕ ದೇಣಿಗೆ ಕೊಡುವಂಥ ಈ ಹದಿನೈದು ಸಾವಿರಕ್ಕೂ ಅಧಿಕ ಜನಸಾಮಾನ್ಯರು ಯಾರು? ಜನ ಹೆಚ್ಚಂದರೆ ಸಾಮಾನ್ಯ ಜನ ಒಂದು ಸಾವಿರ, ಹತ್ತು ಸಾವಿರ, ತೀರಾ ದುಡ್ಡಿರೋರು ಲಕ್ಷಗಳಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು. ತೀರಾ ದುಡ್ಡಿರೋರು ಕೋಟಿಗಳಲ್ಲೂ ಕೂಡ ಕೊಡೋರು ಇರ್ಬೋದು. ಆದರೆ ಹದಿನೈದು ಸಾವಿರದ ಸಂಖ್ಯೆಯಲ್ಲಿ ಆ ಒಂದೊಂದು ಕೋಟಿ ಬಾಂಡ್ ಖರೀದಿ ಮಾಡಿ ರಾಜಕೀಯ ಪಕ್ಷಗಳ ಹುಂಡಿಗೆ ಹಾಕೋರು ಯಾರು ಅನ್ನೋದು ಗೊತ್ತಾಗಬೇಕಲ್ಲ ಸ್ವಾಮಿ. ಇದು ಕೋಟಿಗಟ್ಟಲೆ ದುಡ್ಡು ಕೊಡೋ ಆ ಸಾಮಾನ್ಯ ಜನರ ಡೆಮೋಕ್ರಸಿ ಅಲ್ವಲ್ಲ. ಒಂದು ರೂಪಾಯಿ ಹಾಕೋ ಸಾಮರ್ಥ್ಯ ಇರೋ ಪ್ರಜೆಗೂ ಅಷ್ಟೇ ಹಕ್ಕಿದೆಯಲ್ಲ ಡೆಮೋಕ್ರಸಿಯಲ್ಲಿ. ಸೊ ಗೊತ್ತಾಗಬೇಕಲ್ಲ ಎಲ್ಲಿಂದ ದುಡ್ಡು ಹೋಗ್ತಿದೆ ಅಂಥೇಳಿ. ಸ್ನೇಹಿತರೆ, ಆಗಲೇ ಹೇಳಿದ್ವಿ ನಿಮಗೆ, ಇಲ್ಲಿ ಇಂಥವ್ರಿಗೆ ಇಷ್ಟೇ ಹೋಗಬೇಕು, ಒಂದು ಪಕ್ಷಕ್ಕೆ ಜಾಸ್ತಿ ಬಂದಿದೆ, ಇವ್ರಿಗೆ ಕಮ್ಮಿ ಬಂದಿದೆ, ಇವ್ರಿಗೆ ಏನಕ್ಕೆ ಜಾಸ್ತಿ, ಆ ಪ್ರಶ್ನೆ ಇಲ್ಲಿ ಯಾರೂ ಕೇಳ್ತಾ ಇಲ್ಲ, ಕೇಳೋಕ್ಕೂ ಬರೋದಿಲ್ಲ. ಇಷ್ಟ ಬಂದವ್ರಿಗೆ ಕೊಟ್ಕೋಬೋದು ಫಂಡಿಂಗನ್ನು. ಆದರೆ ಇಲ್ಲಿರುವಂಥ ಪ್ರಶ್ನೆ ಇದು ಗುಪ್ತವಾಗಿರೋದು, ಯಾರು ಕೊಡ್ತಿದ್ದಾರೆ ಅಂತ ಮತದಾರಂಗೆ ದೇಶಕ್ಕೆ ಗೊತ್ತಾಗ್ತಿಲ್ಲ ಅನ್ನೋದೇ ಪ್ರಾಬ್ಲಮ್ ಇಲ್ಲಿ. ಬಟ್ ಸರ್ಕಾರಕ್ಕೆ ಮಾತ್ರ ಗೊತ್ತಾಗ್ತಿತ್ತು. ಎಸ್ ಬಿ ಐ ಮೂಲಕ ಮಾತ್ರ ಈ ಬಾಂಡ್ಗಳನ್ನು ತಗೊಂಡು ಕೊಡೋಕ್ಕಾಗೋದ್ರಿಂದ ಎಸ್ ಬಿ ಐ ಗೊತ್ತಾಗ್ತಿತ್ತು. ಎಸ್ ಬಿ ಐನ ಮಾಲೀಕ ಯಾರು? ಕೇಂದ್ರ ಸರ್ಕಾರ ಎಸ್ ಬಿ ಐನ ಮಾಲೀಕ. ಇದರಿಂದ ಇಲ್ಲಿ ದುಡ್ಡನ್ನು ಯಾರು ಬಾಂಡ್ ಮೂಲಕ ಪರ್ಚೇಸ್ ಮಾಡ್ತಿದ್ದಾರೆ ಮತ್ತು ಯಾರು ಜಾಸ್ತಿ ತಗೊಳ್ತಿದ್ದಾರೆ ಅವ್ರ ನಡುವೆ ಏನಾದರೂ ಕೂಡ ಒಳ ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಕೂಡ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಈ ಗುಪ್ತ ಫಂಡಿಂಗ್ನಿಂದಾಗಿ ಅನ್ನೋದು ದೊಡ್ಡ ಪ್ರಾಬ್ಲಮ್ ಆಗಿತ್ತು. ಅದೇ ಕಾರಣಕ್ಕಾಗಿ, ಮುಖ್ಯವಾಗಿ ಅದೇ ಕಾರಣಕ್ಕಾಗಿ ಅದನ್ನು ಡೆಮಾಲಿಷನ್ ಮಾಡಿದೆ Supreme Court. ಈಗ Supreme Court ನಿರ್ಧಾರದಿಂದ ಪೊಲಿಟಿಕಲ್ ಫಂಡಿಂಗ್ ವಿಚಾರದಲ್ಲಿ ಎರಡು ಸಾವಿರದ ಹದಿನೇಳಕ್ಕೂ ಮುಂಚೆ ಇದ್ದ ರೂಲ್ಸ್ ಮತ್ತೆ ಬಂದಿವೆ. ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಯಾರೇ ದೇಣಿಗೆ ಕೊಟ್ಟಿದ್ರು ಕೂಡ ಅದನ್ನು ಚುನಾವಣಾ ಆಯೋಗ ಬಹಿರಂಗ ಮಾಡುತ್ತೆ. ಎಲೆಕ್ಟ್ರಲ್ ಬಾಂಡ್ಗಳಿಂದ ನಷ್ಟದಲ್ಲಿರೋ ಕಂಪನಿ ಬೇಕಾದರೂ ದೇಣಿಗೆ ಕೊಡೋಕೆ ಅವಕಾಶ ಇತ್ತು. ಜೊತೆಗೆ ಅದನ್ನು ಅವರು ಎಲ್ಲೂ ಬಹಿರಂಗನೂ ಮಾಡಬೇಕಾಗಿರಲಿಲ್ಲ, ಷೇರುದಾರರಿಗೂ ಹೇಳಬೇಕಾಗಿರಲಿಲ್ಲ. ಪ್ರಾಬ್ಲಮ್ಯಾಟಿಕ್ ಇದು. ಷೇರುದಾರರು ಕಂಪನಿಯ ಮಾಲೀಕರು, ಅವರಿಗೆ ಗೊತ್ತಿಲ್ಲ ಈ ಕಂಪನಿಯ ಬೋರ್ಡ್ನವರು ಮ್ಯಾನೇಜ್ಮೆಂಟ್ ಅವ್ರು ಯಾರಿಗೆ ದುಡ್ಡು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಪ್ರಾಬ್ಲಮ್ ಅದು. ಈ ದೇಣಿಗೆಗೆ ತೆರಿಗೆನೂ ಇರ್ತಾ ಇರಲಿಲ್ಲ, ಎಷ್ಟು ಬೇಕಾದರೂ ಫಂಡಿಂಗ್ ಮಾಡ್ಬೋದಾಗಿತ್ತು. ಆದ್ರೀಗ ಹಳೆ ನಿಯಮದಂತೆ ಕಾರ್ಪೊರೇಟ್ ಕಂಪನಿಗಳು ತಮಗೆ ಮೂರು ವರ್ಷದಲ್ಲಿ ಬಂದ ಸರಾಸರಿ ಲಾಭದಲ್ಲಿ ಏಳೂವರೆ ಪರ್ಸೆಂಟ್ ಮಾತ್ರ ರಾಜಕೀಯ ದೇಣಿಗೆಯಾಗಿ ಕೊಡೋಕೆ ಸಾಧ್ಯ. ಲಾಸಲ್ಲಿರೋ ಕಂಪನಿಗಳು ಕೊಡೋಕ್ಕೆ ಬರೋದಿಲ್ಲ, ಪ್ರಾಫಿಟಲ್ಲಿರೋ ಕಂಪನಿಗಳು ಮಾತ್ರ. ಓಕೆ, ಭಾಳ ಚೆನ್ನಾಗಾಯ್ತಾ ಈಗ? ಇಲ್ಲ, ಹೊಸ ಸಮಸ್ಯೆಯಿಂದ ಹಳೆ ಸಮಸ್ಯೆಗೆ ನಾವು ಹೋಗಿದ್ದೀವಿ ಅಷ್ಟೇ. ರಾಜಕಾರಣಿಗಳು ಎಲೆಕ್ಟ್ರಲ್ ಬಾಂಡ್ ಮೂಲಕ ಇಲ್ಲ ಅಂದರೆ ಮುಂಚೆ ಸೂಟ್ ಕೇಸಲ್ಲಿ ತುಂಬ್ಕೊಂಡು ತಗೊಳ್ತಾ ಇದ್ರು. ಪೊಲಿಟಿಕಲ್ ಫಂಡಿಂಗ್, ರಾಜಕೀಯ ಪಕ್ಷಗಳಿಗೆ ಫಂಡಿಂಗ್ ಅನ್ನೋದು ಬ್ಲ್ಯಾಕ್ ಮಾರ್ಕೆಟ್ ಆಗಿ ಹೋಗಿತ್ತು. ಕ್ಯಾಶ್ ಮೂಲಕ ಜಾಸ್ತಿ ವ್ಯವಹಾರ ನಡೀತಾ ಇತ್ತು. ಯಾವುದಾದ್ರೂ ಅನ್ನೋನ್ ಮೂಲಗಳಿಂದೆಲ್ಲ ಬಂದು ರಾಜಕೀಯ ಪಕ್ಷಗಳ ಬೊಕ್ಕಸಕ್ಕೆ ಬೀಳ್ತಾ ಇತ್ತು. ಈಗ ಮತ್ತೆ ಅದೇ ಸಿಸ್ಟಮಿಗೆ ಹೋಗ್ತಾ ಇದ್ದೀವಿ. ರಾಜಕಾರಣದಲ್ಲಿ ಹಣದ ಪ್ರಭಾವ ಕಮ್ಮಿ ಆಗಲ್ಲ. ರಾಜಕೀಯ ಪಕ್ಷಗಳಿಗೆ ಹಣ ಕೊಡಬಾರ್ದಾ ಅಂದರೆ ಅದು ಕೂಡ ತಪ್ಪು. ರಾಜಕೀಯ ಪಕ್ಷಗಳು ಜನರ ದೇಣಿಗೆ ಮೂಲಕನೇ ನಡಿಬೇಕು ಅನ್ನೋದು ಪ್ರಜಾಪ್ರಭುತ್ವದ ತಿರುಳು. ಆಗ ಮಾತ್ರ ನಾವು ಪ್ರಾಮಾಣಿಕ ಸರ್ಕಾರಗಳನ್ನು ನೋಡೋಕ್ಕಾಗೋದು. ದುಡ್ಡು ಇಸ್ಕೊಂಡು ನಾವು ಓಟ್ ಹಾಕೋದಲ್ಲ. ನೀವು ಪೊಲಿಟಿಕಲ್ ಪಾರ್ಟಿ ನಡೆಸೋಕ್ಕೆ ಏನು ಬೇಕು ಜನ ಕೊಡ್ತೀವಿ, ಮರ್ಯಾದೆಯಿಂದ ಸರಿಯಾಗಿ ಸರ್ಕಾರ ನಡೆಸಿ ಅಂತ ನಾವು ಹೇಳಬೇಕು ಅವರಿಗೆ. ಸೊ ಪೊಲಿಟಿಕಲ್ ಪಾರ್ಟಿಗಳಿಗೆ ಫಂಡಿಂಗ್ ಬೇಕು, ಇಲ್ಲಾಂದರೆ ನಿಮ್ಮ ಶರ್ಟ್ ಜೋಬಿಗೆ ನಾಲ್ಕಣೆ ಹಾಕ್ತಾರೆ, ಹಿಂದ್ಗಡೆಯಿಂದ ಹರಿದು ಬಿಟ್ಟು ತೆಗಿತಾರೆ ನಿಮ್ಮ ಹಿಂದ್ಗಡೆ ಜೋಬಿಂದ ಇಡೀ ಪರ್ಸನ್ನೇ. ಅಂದರೆ ನಿಜವಾಗ್ಲೂ ಒಂದು ಹಿಂದ್ಗಡೆಯಿಂದ ಪರ್ಸ್ ಹರಿತಾರೆ ಅಂತಲ್ಲ, ನಿಮ್ಮ ಹಿಂದಿನ ಪಾಕೆಟ್ ಹರಿತಾರೆ ಅಂತಲ್ಲ, ತೆರಿಗೆ ದುಡ್ಡಲ್ಲಿ ನಿಮ್ಮ ಜೀವನ ಉದ್ಧಾರ ಮಾಡೋದ್ರ ಬದಲಾಗಿ ಅವ್ರ ಜೀವನ ಉದ್ಧಾರ ಮಾಡ್ಕೊಳ್ತಾರೆ. ಮತ್ತೆ ಎಲೆಕ್ಷನ್ ಫೈಟ್ ಮಾಡೋದು ಬೇಡವಾ, ನೀವು ಹಿಂಗೆ ಕೈ ಹಿಡಿತೀರಂತ ಗೊತ್ತಲ್ಲ ಅವರಿಗೆ. ಅಷ್ಟು ಮಾತ್ರ ಅಲ್ಲ, ಬರೀ ಅಕ್ರಮ ಆಮಿಷಗಳಿಗೆ ಕೊಡಕ್ಕಂತ ಮಾತ್ರ ಅಲ್ಲ, ಎಲೆಕ್ಷನ್ ಅಲ್ಲಿ ನ್ಯಾಯಯುತವಾಗಿ ಪ್ರಚಾರ ಮಾಡಬೇಕು ಅಂದ್ರೆ ಪಕ್ಷಗಳ ವಿಚಾರವನ್ನ ನಾವು ಗೆದ್ದರೆ ಏನ್ ಮಾಡ್ತೀವಿ ಅನ್ನೋದನ್ನ ಜನಕ್ಕೆ ತಲುಪಿಸ್ಬೇಕು ಅಂದ್ರೂ ಕೂಡ ಬರೀ ಬಾಯಲ್ಲಿ ಗಂಟ್ಲರ್ಕೊಂಡು ಹೇಳ್ತಾ ಹೋಗೋಕ್ಕಾಗಲ್ಲ. ಫ್ಲೆಕ್ಸ್ ಬೇಕು, ಪಾಂಪ್ಲೆಟ್ಸ್ ಬೇಕು, ಎಲ್ಲ ರೀತಿ ಆನ್ಲೈನ್ ಆಫ್ಲೈನ್ ಜಾಹೀರಾತು ಕೊಡಬೇಕು, ಓಡಾಡಬೇಕು, ಊರೂರು ಸುತ್ತಬೇಕು, ಮೈಕ್ ಸೆಟ್ ಹಾಕಬೇಕು, ಸಭೆ ಮಾಡೋಕ್ಕೆ ಜಾಗ ಬೇಕು, ಶಾಮಿಯಾನ ಹಾಕಬೇಕು. ಇದಕ್ಕೆಲ್ಲ ದುಡ್ಡು ಖರ್ಚಾಗಿ ಆಗತ್ತೆ. ಅದಕ್ಕೆ ಅಭ್ಯರ್ಥಿಗಳು, ರಾಜಕೀಯ ಪಕ್ಷಗಳು ದುಡ್ಡೆಲ್ಲಿಂದ ತರ್ತಾರೆ? ಇದು ನಿಮಗೆ ಆಲ್ರೆಡಿ ಹೇಳಿರ್ತೀವಿ, ನಿಮ್ಗೆ ಅರ್ಥ ಆಗಿರುತ್ತೆ ಇದು ಹೆಂಗೆ ವರ್ಕ್ ಆಗಬೇಕು ಆ್ಯಕ್ಚುಲಿ ಅಂತ. ಇಲ್ಲ ನಾವು ಕೊಡೋದಿಲ್ಲ, ಅವರು ಭ್ರಷ್ಟಾಚಾರ ಮಾಡಬಾರ್ದು ಅಂದರೆ ಅಗರ್ಭ ಶ್ರೀಮಂತರು ಮಾತ್ರ ಬರಬೇಕಾಗತ್ತೆ ಪಾಲಿಟಿಕ್ಸ್ಗೆ. ಒಂದು ರೀತಿ ಅರಿಸ್ಟೋಕ್ರಸಿ, ಶ್ರೀಮಂತರ ಆಳ್ವಿಕೆ ಆಗಿಬಿಡುತ್ತೆ ನಮ್ಮ ದೇಶ ಡೆಮೋಕ್ರಸಿ ಹೋಗಿ. ಆಮೇಲೆ ರಿಚ್ ಪೀಪಲ್ಸ್ ಕಂಟ್ರಿ ಆಗಿಬಿಡುತ್ತೆ ಅಥವಾ ರಿಚ್ ಪೀಪಲ್ಸ್ ಅಡ್ಮಿನಿಸ್ಟ್ರೇಷನ್ ಆಗಿಬಿಡುತ್ತೆ. ಬಡವರು ಸಾಮಾನ್ಯ ಜನ ಥಿಂಕ್ ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ಪಬ್ಲಿಕ್ ಫಂಡೆಡ್ ಪಾಲಿಟಿಕ್ಸ್ ಅದು ಒಂದೇ ದಾರಿ ಇರೋದು ಉತ್ತಮ ಭವಿಷ್ಯಕ್ಕಾಗಿ. ಆದರೆ ಇದಕ್ಕೆಲ್ಲ ಒಂದಷ್ಟು ಲಿಮಿಟ್ಸ್ ಬೇಕು. ಅಮೆರಿಕದಲ್ಲಿ ಚುನಾವಣೆಗಳು ಅಭ್ಯರ್ಥಿಗಳ ಕ್ಯಾಂಪೇನ್ ಮೇಲೆ ನಡೆಯುತ್ತೆ. ಅಲ್ಲಿ ಪಕ್ಷಕ್ಕಿಂತ ಅಭ್ಯರ್ಥಿ ಮುಖ್ಯ ಆಗಿರ್ತಾರೆ. ಹೀಗಾಗಿ ಆತ ಕ್ಯಾಂಪೇನ್ ಮಾಡಿದ ಕಡೆಯಲ್ಲಿ ಜನ ದೇಣಿಗೆ ಕೊಡ್ತಾರೆ. ದೇಣಿಗೆಗೆ ಅಂತಾನೆ ಪ್ರತ್ಯೇಕ ಪ್ರಚಾರ ಕ್ಯಾಂಪೇನ್ಗಳನ್ನು ನಡೆಸ್ತಾರೆ. ಜೊತೆಗೆ ಅಲ್ಲಿ ಇಶ್ಯೂ ಬೇಸ್ಡ್ ರಾಜಕಾರಣ ನಡೆಯುತ್ತೆ. ಪಕ್ಷ ಅಷ್ಟೊಂದು ಮುಖ್ಯ ಆಗಿರಲ್ಲ. ಉದಾಹರಣೆಗೆ ಅಮೆರಿಕದಲ್ಲಿ ಅಕ್ರಮ ವಲಸೆ ದೊಡ್ಡ ಸಮಸ್ಯೆ. ಈ ಸಮಸ್ಯೆಯನ್ನು ಟ್ರಂಪ್ ಸೇರಿದಂತೆ ಅಲ್ಲಿನ ರಿಪಬ್ಲಿಕನ್ ಪಾರ್ಟಿ ಎತ್ತಿದಾಗ, ಯಾವುದೇ ಅಲ್ಲಿನ ಎರಡು ಪಕ್ಷಗಳಲ್ಲಿ ಯಾರು ಎತ್ತಿದಾಗ ಎಲಾನ್ ಮಸ್ಕ್ ಓಪನ್ ಆಗಿ ಸಪೋರ್ಟ್ ಮಾಡಿದ್ರು. ರಿಪಬ್ಲಿಕನ್ ಪಾರ್ಟಿಗೆ ದೇಣಿಗೆ ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಅದೇ ರೀತಿ ನಮ್ಮ ದೇಶದಲ್ಲೂ ಕೂಡ ವಿಷಯಾಧಾರಿತ ರಾಜಕಾರಣಕ್ಕೆ ಮಹತ್ವ ಕೊಡಬೇಕು. ನಮ್ಮ ದೇಶದಲ್ಲಿ ಅಭ್ಯರ್ಥಿ ಖರ್ಚು ಮಾಡೋದಕ್ಕೆ ಮಿತಿ ಇದೆಯಾದರೂ ಕೂಡ ಒಂದು ಪಕ್ಷಕ್ಕೆ ಮಿತಿ ಇಲ್ಲ.
ಒಂದು ಪಕ್ಷಕ್ಕೆ ಯಾರು ಬೇಕಾದರೂ ಎಷ್ಟಾದರೂ ಫಂಡಿಂಗ್ ಕೊಡ್ಬೋದು. ಅದೇ ರೀತಿ ಪಕ್ಷ ಕೂಡ ಚುನಾವಣೆಯಲ್ಲಿ ಎಷ್ಟಾದರೂ ಖರ್ಚು ಮಾಡ್ಬೋದು. ಇದಕ್ಕೆ ಲಿಮಿಟೇಷನ್ ಹಾಕಬೇಕು. ಅಮೆರಿಕದಲ್ಲಿ ಒಬ್ಬ ವ್ಯಕ್ತಿ ಒಬ್ಬ ಅಭ್ಯರ್ಥಿಗೆ ಒಂದು ಎಲೆಕ್ಷನ್ನಲ್ಲಿ ಮೂರು ಸಾವಿರದ ಮುನ್ನೂರು ಡಾಲರ್ ಅಷ್ಟೇ ದೇಣಿಗೆ ಕೊಡ್ಬೋದು. ಅಲ್ಲದೆ ಒಂದು ಪಕ್ಷಕ್ಕೆ ವರ್ಷಕ್ಕೆ ನಲವತ್ತೊಂದು ಪಾಯಿಂಟ್ ಮೂರು ಸಾವಿರ ಡಾಲರ್ ಅಷ್ಟೇ ಕೊಡ್ಬೋದು. ಇನ್ನು ಪಕ್ಷಗಳು ಕೂಡ ಒಬ್ಬ ಅಭ್ಯರ್ಥಿಗೆ ಐವತ್ತೇಳು ಪಾಯಿಂಟ್ ಎಂಟು ಸಾವಿರ ಡಾಲರ್ಗಿಂತ ಹೆಚ್ಚು ಖರ್ಚು ಮಾಡೋ ಹಾಗಿಲ್ಲ. ಅದೇ ರೀತಿ ಬ್ರಿಟನ್ನಲ್ಲೂ ಕೂಡ ಒಂದು ಪಕ್ಷ ಎಷ್ಟು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ ಅನ್ನೋ ಆಧಾರದ ಮೇಲೆ ಅದು ಎಷ್ಟು ಖರ್ಚು ಮಾಡ್ಬೋದು ಅನ್ನೋ ನಿರ್ಧಾರ ಆಗುತ್ತೆ. ಜೊತೆಗೆ ಒಂದು ಪಕ್ಷ ಒಂದು ಸೀಟ್ಗೆ ಮೂವತ್ತು ಸಾವಿರ ಪೌಂಡ್ಗಿಂತ ಹೆಚ್ಚು ಖರ್ಚು ಮಾಡೋ ಹಾಗಿಲ್ಲ. ಅಲ್ಲದೆ ಒಂದು ಮೂಲದಿಂದ ಒಂದು ವರ್ಷದಲ್ಲಿ ಏಳುವರೆ ಸಾವಿರ ಪೌಂಡ್ಗಿಂತ ಹೆಚ್ಚು ಹಣ ಪಡೆದ್ರೆ ಅದನ್ನ ಪಬ್ಲಿಕ್ ಮಾಡಬೇಕಾಗತ್ತೆ. ಅಥವಾ ಜರ್ಮನಿಯಲ್ಲಿ ಈ ಖಾಸಗಿ ಕಂಪನಿಗಳ ಗೊಡವೆನೇ ಬೇಡ ಅಂತ ಸರ್ಕಾರವೇ ಎಲ್ಲ ಪಕ್ಷಗಳ ಖರ್ಚು ನೋಡ್ಕೊಳ್ಳುತ್ತೆ. ಪೊಲಿಟಿಕಲ್ ಪಾರ್ಟಿ ಫೌಂಡೇಶನ್ಸ್ ಅಂತ ಜರ್ಮನಿ ಸರ್ಕಾರ ವಿಶೇಷ ಫಂಡ್ಗೆ ಪ್ರತ್ಯೇಕ ಹಣ ಮೀಸಲಿಡುತ್ತೆ. ಬಳಿಕ ಕಳೆದ ಚುನಾವಣೆಗಳಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ಸೀಟ್ ಬಂದಿತ್ತು, ಪಕ್ಷದ ಸದಸ್ಯರ ಸಂಖ್ಯೆ ಎಷ್ಟಿದೆ, ಅದೆಲ್ಲವನ್ನ ಲೆಕ್ಕ ಇಟ್ಕೊಂಡು ಅದರಂತೆ ಹಣವನ್ನ ಹಂಚುತ್ತೆ. ಆದರೆ ಸ್ನೇಹಿತರೆ, ಭಾರತದಂತಹ ದೊಡ್ಡ ರಾಷ್ಟ್ರದಲ್ಲಿ ಈ ರೀತಿ ಖಾಸಗಿ ಫಂಡಿಂಗ್ ಅನ್ನ ಸಂಪೂರ್ಣ ನಿರಾಕರಿಸೋದು ಕಷ್ಟ ಆಗುತ್ತೆ. ಹೀಗಾಗಿ ಅಟ್ಲೀಸ್ಟ್ ಕೆಲ ಇತಿಮಿತಿಗಳನ್ನ, ಸರಿಯಾದ ನಿಯಮಗಳನ್ನ, ಪಾರದರ್ಶಕ ನಿಯಮಗಳನ್ನ ಹಾಕೊಂಡು ಹೋಗಬೇಕು. ಅಭ್ಯರ್ಥಿಗಳು ಎಷ್ಟು ಖರ್ಚು ಮಾಡಬಹುದು ಅನ್ನೋದಕ್ಕೆ ನಮ್ಮ ಲಿಮಿಟ್ ಇದೆ. ಆ ರೀತಿ ಎಲ್ಲ ಅಭ್ಯರ್ಥಿಗಳ ಲಿಮಿಟ್ ಸೇರಿಸಿದ್ರೆ ಎಷ್ಟಾಗುತ್ತೋ ಅದರ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಒಂದು ಪಕ್ಷ ಖರ್ಚು ಮಾಡಬೇಕು ಅಂತ ನಿಯಮ ರೂಪಿಸ್ಬೋದು. ಉದಾಹರಣೆಗೆ ಪಕ್ಷಗಳಿಗೆ ಅನಾಮಧೇಯ ಮೂಲಗಳಿಂದ ಬರೋ ಹಣವನ್ನು ಇಪ್ಪತ್ತು ಪರ್ಸೆಂಟ್ಗೆ ಮಿತಿಗೊಳಿಸ್ಬೋದು. ಈ ರೀತಿ ಬದಲಾವಣೆ ಮಾಡಿಕೊಂಡ್ರೆ ರಾಜಕೀಯ ಪಕ್ಷಗಳನ್ನು ನಿಯಂತ್ರಣದಲ್ಲಿ ಇಟ್ಕೋಬೋದು, ಜನರು ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೋದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಜನ ರಾಜಕೀಯ ಪಕ್ಷಗಳಿಂದ ತಗೊಳ್ಳೋದ್ರ ಬದಲಾಗಿ ಅವರು ಕೊಡ್ತೀವಿ, ನಾವು ಹೇಳ್ದಂಗೆ ಕೆಲಸ ಮಾಡಿ ಅಂತ ಹೇಳೋ ಮೈಂಡ್ ಸೆಟ್ಟನ್ನು ರೂಢಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಪ್ರಭುಗಳಾಗಿ ನಾವಿರೋದ್ರ ಬದಲಿಗೆ, ಜನ ಇರೋದ್ರ ಬದಲಿಗೆ ಭಿಕ್ಷುಕರಂತ ಎಲೆಕ್ಷನ್ ಟೈಮ್ನಲ್ಲಿ ಅವರಿಗೆ ಕೈ ಒಡ್ಡಬೇಕಾಗತ್ತೆ. ಅವ್ರು ಕೊಡೋ ಪಂಚೆ, ಸೀರೆ, ಶಲ್ಯ, ಪುಟ್ಗೋಸಿ, ಆಮೇಲೆ ಇನ್ಯಾವ್ಯಾವುದೋ ಎಲ್ಲ ಕೊಡ್ತಾರಲ್ಲ, ಹಂಚ್ತಾರಲ್ಲ, ಕುಕ್ಕರು, ಮುಚ್ಚಳ, ಇವುಗಳಿಗೆ ಕೈ ಒಡ್ಕೊಂಡು ಬಾಯಿ ಕಳ್ಕೊಂಡು ನಿಲ್ಲಬೇಕಾಗತ್ತೆ. ಪ್ರಜಾಪ್ರಭುತ್ವ ಅಂದರೆ ಇದೇನಾ? ಇದು ಪ್ರಜಾದಾಸ್ಯ, ಇದು ಪ್ರಜಾಪ್ರಭುತ್ವ ಅಲ್ಲ. ಕೈ ಒಡ್ಡೋದು ರಾಜಕಾರಣಿಗಳ ಮುಂದೆ ಹೋಗಿ, ಆ ರೀತಿ ಪರಿಸ್ಥಿತಿ ಇರುತ್ತೆ ನಮಗೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.